dalidananjaya ಅವರು ಈಗ ಕನ್ನಡ ಚಿತ್ರರಂಗದಲ್ಲಿ ತುಂಬ ಬ್ಯುಸಿಯಾಗಿದ್ದಾರೆ. ಕನ್ನಡದ ಜೊತೆ ತೆಲುಗು ಚಿತ್ರದಲ್ಲೂ ಕೂಡ ಆಗಾಗ ನಟಿಸಿ ಬಂದಿದ್ದಾರೆ. ಧನಂಜಯ ಅವರು ಚಿತ್ರದಲ್ಲಿ ನಟನೆ ಜೊತೆ ಸಿನಿಮಾ ನಿರ್ಮಾಣಕ್ಕೂ ಕೈ ಹಾಕಿದ್ದಾರೆ. ಬಡವ ರಾಸ್ಕಲ್, ರತ್ನನ್ ಪ್ರಪಂಚ, ಟಗರು ಪಲ್ಯ ಮುಂತಾದ ಸಿನಿಮಾಗಳನ್ನು ಕೂಡ ಅವರು ನಿರ್ಮಾಣ ಮಾಡಿದ್ದಾರೆ. ಸದ್ಯಕ್ಕೆ ಅವರ ಸಿನಿಮಾಗಳು ಇನ್ನೂ ಬಿಡುಗಡೆಗೆ ಕಾಯ್ತಾ ಇದೆ. ಉತ್ತರಾಖಂಡ, ಕೋಟಿ. ಅದರ ನಡುವೆ ಅವರು ಹೇಳಿದ ಮಾತಿನ ಒಂದು ಚಿತ್ರ ತಯಾರಾಗ್ತಾ ಇದೆ. dalidananjaya ಅವರು ಸಂದರ್ಶನವೊಂದಲ್ಲಿ ಒಂದು ಮಾತು ಹೇಳಿದರು, ಬಡವರ ಮಕ್ಕಳು ಬೆಳಿಬೇಕು ಅಂತ. ಬಡವರ ಮಕ್ಕಳು ಬೆಳಿಬೇಕು ಅನ್ನೋ ಮಾತು ಈಗ ಸಿನಿಮಾ ಟೈಟಲ್ ಆಗಿ ಶೂಟಿಂಗಲ್ಲಿ ಇದೆ. ಇನ್ನೇನು ಕೆಲವೇ ತಿಂಗಳಲ್ಲಿ ಆ ಚಿತ್ರ ಬಿಡುಗಡೆ ಆಗುವ ಆಗಲಿದೆ. ಆಗ ಚಿತ್ರ ಹೇಗಿದೆ, ಇವರ ಮಾತಿನ ಮರ್ಮ ಮುಂತಾದುದನ್ನು ನಾವು ಆ ಚಿತ್ರದಲ್ಲಿ ನೋಡ್ಬೋದು.